ಹೊಸ ವರ್ಷ, ಹಳೆಯ ಕನಸು, ಮತ್ತೆ ಮತ್ತೆ ಯಾಕೋ ಸುಮ್ಮನೆ ಮನಸ್ಸು. ಕಾಲಚಕ್ರನ ಯಾರು ನಿಲ್ಲಿಸಲಾರರು, ಮುಂದಕ್ಕೆ ಹೋಗಬೇಕು, ಹಿಂದಕ್ಕೆ ಬಾರರು. ಹೊಸ ವರ್ಷ, ಹೊಸ ಭರವಸೆ, ಮರೆಯೋಣ ಕಹಿ ನೆನಪು, ಬೇಡ ದುರಾಸೆ. ಹೊಸ ದಾರಿ, ಹೊಸ ಗುರಿ ಇಡೋಣ, ಸಂತೋಷದ ಪಯಣ ಶುರು ಮಾಡೋಣ. Happy New Year.
ಸಮಸ್ತ ನಾಡಿನ ಜನತೆಗೆ ನಿಮ್ಮ ಮನೆ ಮಗ ಲಕ್ಷ್ಮೀಕಾಂತ್ ಮಾಡುವ ನಮಸ್ಕಾರಗಳು. ಇವತ್ತಿನ ದಿವಸ ಅಂದರೆ ನಾವು ಈಗ 2025 ಡಿಸೆಂಬರ್ 31ಕ್ಕೆ ನಾವು ವಿದಾಯವನ್ನು ಹೇಳುತ್ತಿದ್ದೇವೆ ಮತ್ತು 2026ಕ್ಕೆ ನಾವು ಸ್ವಾಗತ ಕೋರುತ್ತಾ, ಇವತ್ತಿನ ದಿವಸ ನಿಮಗೆ ಈ ವಿಷಯಕ್ಕೆ ಸಂಬಂಧಿಸಿದ ಹಾಗೆ ಒಂದು ಒಳ್ಳೆಯ ರೀತಿಯ ಹಾಡಿನೊಂದಿಗೆ ನಮಗೆ ಸಂದೇಶವನ್ನು ಕೊಡಲು ನಮ್ಮ ಮುಂದೆ ಬರುತ್ತಿದ್ದಾರೆ. ಅವರು ಯಾರಪ್ಪ ಅಂದರೆ, ಇದೇ ನಮ್ಮ ಆಳಂದ್ ತಾಲೂಕಿನ ತಡಕಲ್ ಗ್ರಾಮದವರಾದಂತಹ ಕಲ್ಯಾಣಿ ತುಕ್ಕಾಣಿ ಸರ್ ಅವರು. ಸಮಾಜ ಸೇವಕರು, ಸಂಗೀತಗಾರರು. ಅವರಿಗೆ ಅನೇಕ ಪ್ರಶಸ್ತಿಗಳನ್ನು ಸುರಿಮಳೆನೇ ಅವರಿಗೆ ಅವರ ಬಳಿ ಬಂದಿವೆ. ಅಂತಹ ಮಹಾನ್ ವ್ಯಕ್ತಿ ಅಂತ ಹೇಳಿದರೂ ಕಡಿಮೆನೆ. ಇವತ್ತು ಸ್ವಾಗತ ಗೀತೆ ಅಂದರೆ ಹೊಸ ವರ್ಷಕ್ಕೆ ಯಾವ ರೀತಿ ನಾವು ಯುಗಾದಿ ಹಬ್ಬದ ಗೀತೆಗಳನ್ನು ಕೇಳಿದ್ದೇವೆ, ಹೊಸ ವರ್ಷದ ಗೀತೆಗಳನ್ನು ಕೇಳಿದ್ದೇವೆ. ಇದೊಂದು ವಿಶೇಷವಾದ ಹೊಸ ವರ್ಷ ಸ್ವಾಗತಿಸುವ ಗೀತೆಯನ್ನು ನಮ್ಮ ಮುಂದೆ ಪ್ರಸ್ತುತಪಡಿಸಲು ಬರ್ತಾ ಇದ್ದಾರೆ. ಅವರು ಅನಿಸಿಕೆಗಳನ್ನು ಹಂಚಿಕೊಳ್ಳಲು ನಮ್ಮ ಮುಂದೆ ಬರ್ತಾ ಇದ್ದಾರೆ. ಅವರಿಗೆ ನನ್ನ ವತಿಯಿಂದ, ಸಂಸ್ಕಾರದ ಬೆಳಕು ವತಿಯಿಂದ ತುಂಬು ಹೃದಯದ ಸ್ವಾಗತ ಕೋರುತ್ತಾ ಅವರಿಗೆ ಸ್ವಾಗತಿಸುತ್ತಿದ್ದೇನೆ.
ನಾಡಿನ ಸಮಸ್ತ ಜನತೆಗೆ 2026ರ ಹೊಸ ವರ್ಷದ ಸ್ವಾಗತ. ಒಂದು ಹಾಡಿನೊಂದಿಗೆ ತಮ್ಮ ಜೊತೆಗೆ ಬರ್ತೇನೆ. ಹೊಸ ವರ್ಷ ಬಂತು, ಹೊಸ ವರ್ಷ ಬಂತು, ಮಾಡೋಣ ನಮಗೆಲ್ಲ ಹೊಸ ವರ್ಷ. ಹೊಸ ವರ್ಷ ಬಂತು, ಹೊಸ ವರ್ಷ ಬಂತು, ನಮಗೆಲ್ಲ ಮಾಡೋಣ ನಮಗೆಲ್ಲ. ದುಶ್ಚಟದಿಂದ ದೂರ ನಾವೆಲ್ಲ ಇರೋಣ, ಸಂಭ್ರಮದಿಂದ ನಾವೆಲ್ಲ ಹೊಸ ವರ್ಷ ಆಚರಿಸೋಣ. ಜನವರಿದಿಂದ ಡಿಸೆಂಬರ್ವರೆಗೆ ಯಾವುದು ಕೆಟ್ಟ ಕೆಲಸ ಮಾಡೋದಿಲ್ಲ, ನಾವು ಮಾಡೋದಿಲ್ಲ ಅಂತ ನಾವು ಪ್ರಮಾಣ ಮಾಡೋಣ, ನಾವು ಪ್ರಮಾಣ ಮಾಡೋಣ. ಹೊಸ ವರ್ಷ ಬಂತು, ಹೊಸ ವರ್ಷ ಬಂತು, ಮಾಡೋಣ ನಮಗೆಲ್ಲ ಹೊಸ ವರ್ಷ. ಕಷ್ಟ ಸುಖಗಳನ್ನು ಸಮನಾಗಿ ಸ್ವೀಕರಿಸೋಣ, ಹಳೆಯ ದಿನಗಳೆಲ್ಲ ಮರೆತು ಬಿಡೋಣ. ಹೊಸ ವರ್ಷವನ್ನು ನಾವೆಲ್ಲ ಸ್ವಾಗತಿಸೋಣ, ನಾವೆಲ್ಲ ಸ್ವಾಗತಿಸೋಣ. ಹೊಸ ವರ್ಷ ಬಂತು, ಹೊಸ ವರ್ಷ ಬಂತು, ನಮಗೆಲ್ಲ ಹೊಸ ವರ್ಷ ನಮಗೆಲ್ಲ. ತಮಗೆಲ್ಲ ಕೂಡ ಹೊಸ ವರ್ಷದ ಶುಭಾಶಯಗಳು. ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಹೊಸ ವಿಚಾರಗಳೊಂದಿಗೆ ತಮಗೆ ಶುಭಾಶಯಗಳು ಕೋರುತ್ತೇವೆ. ಆತ್ಮೀಯ ಬಂಧುಗಳೇ, ಪ್ರಸ್ತುತ ದಿನಗಳಲ್ಲಿ ಯುವಕರು ತುಚ್ಛಟ, ಅನಾವಶ್ಯಕ ಖರ್ಚು, ಮೂಢನಂಬಿಕೆಯಿಂದ ತತ್ತರಿಸಿ ಹೋಗ್ತಿದ್ದೇವೆ. ಅದಕ್ಕಾಗಿ ನಾವು ಹೊಸ ವರ್ಷವನ್ನು ಆಚರಣೆ ಮಾಡ್ತೇವೆ. ಆದರೆ ಹೊಸ ವರ್ಷದಲ್ಲಿ ನಾವೆಲ್ಲರೂ ಕುಡಿದು ಕುಣಿದು ಕುಪ್ಪಳಿಸ್ತೇವೆ. ಜೊತೆಗೆ ಕೇಕ್ ಕೂಡ ನಾವು ಕಟ್ ಮಾಡ್ತೇವೆ. ಆದರೆ ಕೇಕ್ ಕಟ್ ಮಾಡುವ ಬದಲಾಗಿ ರೈತರು ಬೆಳೀತಕ್ಕಂಥ ಏನು ಹಣ್ಣುಗಳಿವೆ, ಹಣ್ಣುಗಳನ್ನು ಕತ್ತರಿಸುವ ಮುಖಾಂತರ ಹಬ್ಬವನ್ನು ಆಚರಣೆ ಮಾಡ್ಬೇಕಂತ ನಾನು ಕೇಳ್ಕೊತೇನೆ. ಜೊತೆಗೆ ಯುವಕರು ದುಶ್ಚಟಗಳಿಂದ ಮುಕ್ತರಾಗಬೇಕು. 2026ರಿಂದ 27 ಬರುವವರೆಗೆ ನಾವು ಯಾವುದೇ ಚಟ ಮಾಡ್ತಿದ್ರೆ ಬಿಡ್ತೇವೆ ಅಂತಕ್ಕಂಥ ಪಣ ತೋರಿಸ್ಬೇಕು. ಜೊತೆಗೆ ಏನಪ್ಪ ಅಂತಂದರೆ ಅನಾವಶ್ಯಕ ಖರ್ಚುಗಳು, ದುಂದು ವೆಚ್ಚಗಳು ಮಾಡ್ತಕ್ಕಂಥದ್ದು ತಪ್ಪಿಸಬೇಕು. ಆಮೇಲೆ ಮೂಢನಂಬಿಕೆಯಿಂದ ನಾವೆಲ್ಲ ಕೂಡ ಹೊರಗಡೆ ಬರಬೇಕು. ಯಾಕೆಂದರೆ ನಾವು ಆರ್ಥಿಕವಾಗಿ, ಶಾರೀರಿಕವಾಗಿ, ಮಾನಸಿಕವಾಗಿ ನಾವು ಹಾಳಾಗ್ತೇವೆ. ಇದಕ್ಕೆಲ್ಲ ಕಾರಣಪ್ಪ ಅಂತಂದರೆ ನಮ್ಮಲ್ಲಿರ್ತಕ್ಕಂಥ ಅಜ್ಞಾನ. ಆ ಅಜ್ಞಾನವನ್ನು ಹೊರಡಿಸುವುದೇ ಒಂದು ಹೊಸ ವರ್ಷದ ಹೊಸ ವಿಚಾರದ ಒಂದು ನಾವು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಸಂಸ್ಕಾರ ಬೆಳಕು ವತಿಯಿಂದ ತಮ್ಮೆಲ್ಲರಲ್ಲಿ ನಾವು ವಿನಂತಿ ಮಾಡ್ಕೊತೇವೆ. ತಾವೆಲ್ಲರೂ ಕೂಡ ಆರೋಗ್ಯವಾಗಿ ಸದೃಢವಾಗಿರಲಿ ಅಂತ ಹಾರೈಸುತ್ತಾ ನಾವು ಹೊಸ ವಿಚಾರಕ್ಕೆ ಹೊಸ ವರ್ಷದ ಶುಭಾಶಯಗಳನ್ನು ಕೋರುತ್ತೇವೆ. ತಮಗೆಲ್ಲರಿಗೂ ಅನಂತ ಅನಂತ ಶರಣ ಶರಣಾರ್ಥಿ.
ಇಲ್ಲಿವರೆಗೆ ಅವರು ಹೊಸ ವರ್ಷದ ಸ್ವಾಗತ ಗೀತೆಯನ್ನು ನಾವು ನೀವು ಎಲ್ಲರೂ ವೀಕ್ಷಿಸಿದೆವು. ಅವರ ಸ್ವಾಗತ ಗೀತೆ ಮತ್ತು ಅವರು ಹೊಸ ವರ್ಷದ ಅನುಭವದ ನುಡಿಗಳು, ಯಾವ ರೀತಿ ಹೊಸ ವರ್ಷ ನಾವು ಆಚರಣೆ ಮಾಡಬೇಕು, ಯಾವ ಕೆಲಸಗಳನ್ನು ನಾವು ಯಾವ ರೀತಿ ಸ್ವೀಕಾರ ಮಾಡಬೇಕು ಕೆಟ್ಟ ಅನ್ನುವುದನ್ನು ತಮ್ಮ ಮಾತುಗಳ ಮೂಲಕ ನಮಗೆ ಸಂಸ್ಕಾರ ಬೆಳಕು ಚಾನೆಲ್ನಲ್ಲಿ ಬಂದು ಅವರ ಸಮಯವನ್ನು ನಮಗಾಗಿ ಮುಡುಪಾಗಿಟ್ಟು ಅವರ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ. ಅದೇ ರೀತಿ ಅವರ ಅನಿಸಿಕೆ, ಅವರ ಅನುಭವ ನಾವು ನೀವು ಎಲ್ಲರೂ ಪಾಲಿಸೋಣ. ಹೊಸ ವರ್ಷವನ್ನು ಅವರು ಹೇಳಿದ ಹಾಗೆ ಒಳ್ಳೆಯದ್ದು ಕೆಟ್ಟದ್ದನ್ನು ನಾವು ಸಮಾನವಾಗಿ ಸ್ವೀಕರಿಸೋಣ ಅಂತ ಹೇಳುತ್ತಾ, ಅದೇ ರೀತಿ ಯಾವುದೇ ಕೆಲಸ ನಾವು ಏನೇ ಮಾಡಿದರೂ ಕೆಟ್ಟ ದಿನಗಳನ್ನು ಮರೆಯೋಣ ಅಂತ ಹೇಳಿ ಒಳ್ಳೆಯ ದಿನಗಳನ್ನು ನಾವು ಸ್ವಾಗತಿಸೋಣ. ಮುಂದೆ ನಾವು 2026 ಒಳ್ಳೆಯ ರೀತಿಯಿಂದ ನಾವು ಜೀವನವನ್ನು ಕಳೆಯೋಣ ಅಂತ ಹೇಳುತ್ತಾ, ಅದೇ ರೀತಿ ಸಮಸ್ತ ನಾಡಿನ ಜನತೆಗೆ ಮತ್ತೊಮ್ಮೆ ಮಗದೊಮ್ಮೆ ಸಂಸ್ಕಾರದ ಬೆಳಕು ವತಿಯಿಂದ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ನನ್ನ ಎರಡು ಅನಿಸಿಕೆಗಳನ್ನು ನಿಮ್ಮ ಮುಂದೆ ಹಂಚಿಕೊಳ್ಳಲು ನನಗೆ ಅವಕಾಶ ಮಾಡಿಕೊಟ್ಟಂಥ ಸಮಸ್ತ ಕರ್ನಾಟಕ ಜನತೆಗೆ ಮತ್ತೊಮ್ಮೆ ಮಗದೊಮ್ಮೆ ಹೊಸ ವರ್ಷದ ಶುಭಾಶಯಗಳನ್ನು ಕೋರುತ್ತಾ ಇವತ್ತಿನ ವಿಷಯಕ್ಕೆ ಇಲ್ಲಿಗೆ ವಿರಾಮ ಕೊಡುತ್ತೇನೆ. ಶರಣು ಶರಣಾರ್ಥಿಗಳೊಂದಿಗೆ ಧನ್ಯವಾದಗಳು ಅರ್ಪಿಸುತ್ತೇನೆ.